ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Hubballi ಯಲ್ಲಿ ಕಳೆದ ರಾತ್ರಿ ಸುರಿದ ಭಾರಿ ಮಳೆಗೆ ಹತ್ತಾರು ಕಡೆ ಅವಾಂತರಗಳು ಉಂಟಾಗಿರುವಂತದ್ದು. ಒಂದು ಕಡೆ ಪಾಲಿಕೆಯ ನಿರ್ಲಕ್ಷ್ಯ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ನೀರು ಸರಿಯಾಗಿ ಹರಿದುಕೊಂಡು ಹೋಗಲಿಕ್ಕೆ ಆಗದಂತ ಸ್ಥಿತಿ ನಿರ್ಮಾಣವಾಗಿ ಹಿನ್ನೆಲೆಯಲ್ಲಿ ಜನರು ಸಾಕಷ್ಟು ಪರದಾಡಿರುವಂತದ್ದು. ಇದೀಗ ನಾವು Hubballi ನಗರದ ಇಂದಿರಾನಗರದಲ್ಲಿದ್ದೇವೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಕಳೆದ ರಾತ್ರಿ ಸುರಿದಂತ ಭಾರಿ ಮಳೆಯಿಂದಾಗಿ ಅನೇಕ ಕಡೆ ಚರಂಡಿ ನೀರು ಮನೆಗಳಿಗೆ ನುಗ್ಗಿದ ಹಿನ್ನೆಲೆಯಲ್ಲಿ ಅನೇಕ ಮನೆಗಳು ಮತ್ತು ಮನೆ ಮುಂದಿನ ಸ್ಥಳ ಸಂಪೂರ್ಣವಾಗಿ ಕೆಸರುಮಯವಾಗಿರುವಂತದ್ದು. ಮನೆ ಹೊರಗೆ ಕಾಲಿಡಲಿಕ್ಕೆ ಆಗದಂತ ಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಎಲ್ಲೆಡೆ ಇದೀಗ ಕೆಸರು ತುಂಬಿದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಪರದಾಡ್ತಾ ಇದ್ದಾರೆ. ಯಾಕಂದ್ರೆ ಇದನ್ನ ಸ್ವಚ್ಛ ಮಾಡುವುದೇ ಸ್ವಚ್ಛ ಮಾಡುವುದು ಹೇಗೆ ಅನ್ನೋಂಥೊಂದು ಸಂಕಷ್ಟ ಇಲ್ಲಿನ ನಿವಾಸಿಗಳನ್ನ ಕಾಡ್ತಾ ಇರುವಂತದ್ದು. ನಿನ್ನೆ ರಾತ್ರಿ Hubballi ನಗರದಲ್ಲಿ ಭಾರೀ ಮಳೆ ಸುರಿದಿರುವಂತದ್ದು. ಹೀಗಾಗಿ ಸಾಕಷ್ಟು ಜನರು ಪರದಾಡಿರುವಂತದ್ದು. ಮಳೆ ನೀರು ಸರಿಯಾಗಿ ಹರಿದುಕೊಂಡು ಹೋಗ್ತಾ ಇಲ್ಲ. ಈ ಬಗ್ಗೆ ಪಾಲಿಕೆಗೆ ಮತ್ತು ಜನಪ್ರತಿನಿಧಿಗಳಿಗೆ ಹತ್ತಾರು ಬಾರಿ ಮನವಿಯನ್ನ ಮಾಡಿದ್ದೇವೆ, ಆದ್ರೂ ಕೂಡ ಯಾರು ಕೂಡ ಕೇರ್ ಮಾಡ್ತಾ ಇಲ್ಲ ಅಂತ ಆರೋಪವನ್ನ ಜನರು ಮಾಡ್ತಾ ಇರುವಂತದ್ದು. ಇನ್ನೊಂದು, ಕಳೆದ ರಾತ್ರಿ ಸುರಿದ ಭಾರಿ ಮಳೆಗೆ ಮನೆಯಲ್ಲಿದ್ದಂತಹ ದವಸ ಧಾನ್ಯಗಳು ಕೂಡ ಕೊಚ್ಕೊಂಡು ಹೋಗಿರುವಂತದ್ದು. ಹೀಗಾಗಿ ಜನರು ಆ ಹೊಟ್ಟೆ ತುಂಬಿಸಿಕೊಳ್ಳಲಿಕ್ಕೂ ಕೂಡ ಇದೀಗ ಪರದಾಡಿರುವಂತದ್ದು. ನಿನ್ನೆ ಸಂಜೆಯಿಂದಲೇ ಮಳೆ ಸುರಿದಲ್ಲಿ ನಿನ್ನೆ ಸಂಜೆಯಿಂದ ಬಹುತೇಕರು ಮಳೆ ನೀರನ್ನ ಹೊರ ಹಾಕ್ಲಿಕ್ಕೆ ಪ್ರಯತ್ನ ಪಟ್ಟಿರುವಂತದ್ದು. ಹೀಗಾಗಿ ಬಹುತೇಕರು ಕೂಡ ಊಟವನ್ನು ಕೂಡ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಅಂತಂದ್ರೆ ಆ ಅಡಿಗೆಯನ್ನ ಮಾಡ್ಬೇಕಂದ್ರೂ ಕೂಡ ಇದೀಗ ದವಸ ಧಾನ್ಯಗಳಿಲ್ಲ. ಬಹುತೇಕ ದವಸ ಧಾನ್ಯಗಳು ಸಂಪೂರ್ಣವಾಗಿ ಮನೆಗೆ ನುಗ್ಗಿದಂತ ನೀರಲ್ಲಿ ಹರಿದುಕೊಂಡು ಹೋಗಿರುವಂತದ್ದು. ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಾವು ಈ ದವಸ ಧಾನ್ಯಗಳನ್ನ ಖರೀದಿ ಮಾಡಿದ್ವಿ, ಆದ್ರೆ ಇದೀಗ ಯಾವುದೂ ಕೂಡ ಇಲ್ಲದಂತಾಗಿದೆ. ಬದುಕನ್ನ ನಡೆಸಲಿಕ್ಕೆ ಇದೀಗ ದುಸ್ತರ ಪಡಬೇಕಂತ ಒಂದು ಸ್ಥಿತಿ ನಿರ್ಮಾಣವಾಗಿದೆ ಅನ್ನೋ ಮಾತುಗಳನ್ನ ಸ್ಥಳೀಯ ನಿವಾಸಿಗಳು ಹೇಳ್ತಾ ಇರುವಂತದ್ದು. ಆ ನಿನ್ನೆ ರಾತ್ರಿಯಿಂದ ಕೂಡ ನೀರನ್ನ ಹೊರ ಹಾಕ್ಲಿಕ್ಕೆ ಸಾಕಷ್ಟೊಂದು ಪರದಾಟವನ್ನ ನಡೆಸಿದ್ದಾರೆ. ಎಲ್ಲೆಡೆ ಕೂಡ ಇದೀಗ ಆ ಕೆಸರುಮಯವಾಗಿರುವಂತದ್ದು.
ನೀರ್ ಬಡದೆ ನೋಡ್ರಿ, ಮನ್ಯಾಗ ತುಂಬಿತ್ರಿ.
ಮನೆಯನ್ನ ಸ್ವಚ್ಛ ಮಾಡ್ಲಿಕ್ಕೆ ಕೂಡ ಇದೀಗ ಜನರು ಪರದಾಡಿರುವಂತದ್ದು ಆ ಸಾಕಷ್ಟು. ಯಾಕಂತಂದ್ರೆ ಆ ಮಳೆಯಿಂದಾಗಿ ನೀರಿನ ಅಭಾವ ಕೂಡ, ಅಂದ್ರೆ ಕುಡಿಯೋ ನೀರಿನ ಅಭಾವ ಕೂಡ ಇರ್ತದೆ. ಇದೀಗ ಮಳೆ ನೀರನ್ನ ಹೊರ ಹಾಕ್ಲಿಕ್ಕೆ ಬೇಕಾದಂತ ಸಮಸ್ಯೆ ಅಂದ್ರೆ ಮಳೆ ನೀರನ್ನ ಹೊರ ಹಾಕ್ಲಿಕ್ಕೆ ಸಾಕಷ್ಟು ಒಂದು ಪರದಾಟವನ್ನ ನಡೆಸ್ತಾ ಇದ್ದೇವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಅನೇಕ ಕಡೆ ಸಾಕಷ್ಟು ಮಳೆ ಆಗಿದೆ. ಮಳೆಯಿಂದಾಗಿ ಎಲ್ಲೆಡೆ ಕೂಡ ಜನರು ಸಮಸ್ಯೆನ ಅನುಭವಿಸಿರುವಂತದ್ದು.
ಈಗ ನೋಡ್ರಿ, ಈಗ ಬ್ಯಾಳಿ ಕಾಳು ಎಲ್ಲ
ಇನ್ನು ಆ ಈ ಬಗ್ಗೆ ಮಾತಾಡ್ಲಿಕ್ಕೆ ನಿವಾಸಿಗಳಿದ್ದಾರೆ. ಹೇಳಮ್ಮ, ಏನೆಲ್ಲ ಕೊಚ್ಕೊಂಡು ಹೋಗ್ತಾವ?
ಎಲ್ಲಾ ಹಾಳಾಗ್ ಹೋಗೈತ್ರಿ. ಬ್ಯಾಳಿ ಗೀಳಿ ಅಕ್ಕಿ ಎಲ್ಲಾ ಇಟ್ಟಿದ್ದೇವ್ರಿ.
ಹಾ
ಅಡ್ಗಿನ ಮಾಡಿ ರಾತ್ರಿ ಎಲ್ಲಾ ಹರ್ಕೊಂಡ್ ಹೋಗೈತ್ರಿ. ಹತ್ ಹತ್ತು ಗಂಟೆಗೆ ಅಂದ್ರೆ ಜಗ್ಗ ಮಳಿ ರೀ, ಎಲ್ಲಾ ನೀರ್ ಒಳಗ ಬಂದೈತ್ರಿ.
ಹಾ ಹ್ಮ್
ಸಿಲಿಂಡರ್ ಗಿಲಿಂಡರ್ ಒಲಿ ಗಿಲಿ ಎಲ್ಲಾ ರೀ, ಡಬ್ಬಿ ಗಿಬ್ಬಿ ಎಲ್ಲಾ ಬಾಂಡೆ ಗಿಂಡೆ ಎಲ್ಲಾ ರೀ, ಒಟ್ಟು ನೀರ್ ಹಾಕೊಂಡ್ ಎಲ್ಲಾ ಹಾಳಾಗ್ ಹೋಗ್ಯಾವ್ರಿ.
ಹ್ಮ್
ಬ್ಯಾಳಿ ಅಕ್ಕಿ ಎಲ್ಲಾ ನೀರ್ ಹೋಗ್ಯಾವ್ರಿ. ಒಂದ್ ಕ್ವಿಂಟಲ್ ಬ್ಯಾಳಿ ಒಡ್ಸಿಟ್ಟಿದ್ದೆ ರೀ ಊರಂದ್ ಹೊಲ ಅಂತಂದು, ಅದು ಎಲ್ಲಾ ತೋದ್ ಹೋಗ್ಯಾವ್ರಿ.
ಹ್ಮ್
ಬ್ಯಾ ಎಲ್ಲ ಹೋಗ್ಯಾರ.
ಎಲ್ಲ ಅಕ್ಕಿ ಎಲ್ಲ ಹೋಗ್ಬಿಟ್ಟು
ಹೋಗಿ ಹೋಗುದು ಬಂದೇವು ಈಗ ಗಟ್ರಕ್ಕೆ, ನಮಗೇನು ಗೊತ್ತು ರೀ.
ಹ್ಮ್
ಎಟ್ಟಕೊಂಡು ಈಗ ಅಲ್ಲಿ ಗಟ್ರಕ್ಕೆ ಹೋಗೋದು ಬಂದೀವಿ ನೋಡ್ರಿ, ಒಯ್ದು ಹರ್ಕೊಂಡು ಹೋಗೋಲ್ಯಾಕ ಮತ್ತೆ ಹೋದ ಹೋಗ್ಯಾವ್ರಿ. ತಿನ್ನೋದು ಹೆಂಗೆ ಗಟ್ರ ನೀರು ಎಲ್ಲ ಹಾಕಿ ಎಲ್ಲ ಹಾಳಾಗಿ ಹೋಗ್ಯಾವ್ರಿ.
ಹ್ಮ್ ಹ್ಮ್
ಅಕ್ಕಿ ಹೋಗ್ಯಾವ, ಕಂಟ್ರೋಲ್ ಅಕ್ಕಿ ಇಟ್ಟಿದ್ದೇವೆ ಅವು ಹೋಗ್ಯಾವ್ರಿ, ಎಲ್ಲ ಹೋಗ್ಯಾವ್ರಿ.
ಹ್ಮ್ ಈಗ ಅಡಿಗೆ ಮಾಡಕ್ಕೂ ಆಗಲ್ಲ.
ಬ್ಯಾಳಿ ಅಕ್ಕಿ ಎಲ್ಲ ಏನಿಲ್ರಿ, ಎಲ್ಲ ಖಾಲಿನ ಆಗ್ಯಾವ. ಎಲ್ಲ ಪೂರ್ತಿ ಬ್ಯಾಳಿ ಅಕ್ಕಿ ಎಲ್ಲ ದಬ್ರಿ ಗಿಬ್ರಿ ಎಲ್ಲ ಹೋಗ್ಯಾವ ನೋಡ್ರಿ. ಅಲ್ಲಿ ಅಲ್ಲಿ ಇಟ್ಟಾರ ನೋಡ್ರಿ, ತಾ ಎಲ್ಲ ತೆಗ್ಯಾಕತ್ತಾರ ವಸ್ತು ರೀ.
ಹ್ಮ್ ಇಲ್ಲಿ ಯಾರು ಬರಲ್ಲ ಹಿಂಗ ಇದು ಸಮಸ್ಯೆ ಆದಾಗ?
ಯಾರು ಬರ್ದಿಲ್ರಿ, ಗಟ್ರ ಬಳಕ್ ಬರ್ದಿಲ್ರಿ ದೌಡ್. ಇಲ್ಲಿ ಕಸ ಹೊಡೆಯೋರು ಬರೋದಿಲ್ಲ, ಗಟ್ರ ಬಳೆ ಬರಲ್ಲ. ಗಟ್ರ ತುಂಬಿ ಎಲ್ಲ ನಿಂತಿರ್ತೈತ್ರಿ, ಅದು ಮಳೆ ಬರಟ್ಲೆ ಒಳಗೆ ಬರ್ತಾವ್ರಿ ನೀರು.
ಹ್ಮ್
ಇಲ್ಲಿ ಯಾರು ಬರೋದಿಲ್ರಿ. ಇಲೆಕ್ಷನ್ ಇದ್ದಾಗ ಒಂದು ಬರ್ತಾರ ನೋಡ್ರಿ ಓಟ್ ಹಾಕ್ಸ್ಕೊಳಕ್, ಅದು ಬಿಟ್ರಿ ಅದು ಬರೋದೇ ಇಲ್ಲ ಇಲ್ಲಿ.
ಹಾ
ಯಾರು ಮುನ್ಸಿಪಾಲ್ಟಿ ಬರೋದಿಲ್ಲ ಕಸ ಹೊಡಿಯಕ್ಕೆ. ಮತ್ತು ಗಟ್ರ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ತುಂಬ ಹಲಸು ನಾತಿರ್ತಾವ್ರಿ ಇಲ್ಲೆಲ್ಲ.
ಹ್ಮ್
ಏನಿಲ್ಲ ನೋಡ್ರಿ, ಎಲ್ಲ ರಾಡಿ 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 ಮನೆ ತುಂಬ ಇಷ್ಟ ರಾಡಿ ರೀ ಬರೀ ಮನೆ ತುಂಬ.
ಹ್ಮ್ ಅಂದ್ರೆ ರಾತ್ರಿ ನಿದ್ದೆ ಎಲ್ಲ ಮಾಡಿಲ್ಲ ನೀವು?
ಇಲ್ಲ ಇಲ್ಲ ರೀ, ಬ್ಯಾತನ ಕುಂತೇವ್ರಿ ಹಂಗೆ. ನೀರು ಹರ್ಕೊಂಡು ಹೋಗಿ ಮನೆ ತುಂಬ ಬಂದವ್ರಿ, ಎಲ್ಲಿ ಕುಂದು ಮಕ್ಕೋತೀರಿ? ಮನೆ ತುಂಬ ಎಲ್ಲ ಹರಿದವ್ರಿ ನೀರು ಪೂರ್ತಿ.
ಹ್ಮ್ ಹ್ಮ್ ಇಲ್ಲ, ಈಗ ಇದನ್ನ ಸ್ವಚ್ಛ ಮಾಡಕ್ ಮತ್ತೆ ಬಹಳಷ್ಟು ಶ್ರಮ ಪಡ್ಬೇಕು ಈಗ.
ಹೌದ್ರಿ, ಈಗ ಹುಡುಗರೆಲ್ಲ ಹಚ್ಚೇವ್ ನೋಡ್ರಿ ತಂದು.
ಹ್ಮ್
ಅವು ಮಕ್ಕಳು ಮರಿ ಇದ್ದದ್ದು ಎಲ್ಲ ಬರ್ರಿಯಪ್ಪ ಬರ್ರಿಯಪ್ಪ ಅಂತ ಹುಡುಗ ಕರ್ಕೊಂಬಂದು ಹಚ್ಚೇವ್ರಿ. ಎಲ್ಲ ತೆಗ್ಯಾಕತ್ತಾರ ನೋಡ್ರಿ, ರಾಡಿ ಗಿಡಿ ಎಲ್ಲ ಒಳಗೆ ತುಂಬಿ ಅವ್ರ ಮನ್ಯಾಗ ಪೂರ್ತಿ ಎಲ್ಲ ಹಾಳಾಗಿ ಹೋಗೈತ್ರಿ ಮನೆ ತುಂಬ.
ಇದು ಸ್ಥಳೀಯ ನಿವಾಸಿಗಳ ಮಾತಾಗಿರುವಂಥದ್ದು.
ಕರೆಂಟ್ ಫೀಸ್ನು ಹೋಗೈತ್ರಿ, ಕರೆಂಟು ಹೋಗ್ಯಾವ್ರಿ, ಫೀಸ್ನು ಹಾಳಾಗ್ಯಾವ ಮಳಿಗೆ.
ಮನೆಯಲ್ಲಿದ್ದಂಥ ಬಹುತೇಕ ದವಸ ಧಾನ್ಯಗಳು ಮಳೆ ನೀರಲ್ಲಿ ಕೊಚ್ಕೊಂಡು ಹೋಗಿದ್ದಾವೆ. ಹೀಗಾಗಿ ನಾವು ಒಂದು ಹೊತ್ತಿನ ಊಟಕ್ಕೂ ಕೂಡ ಇದೀಗ ಮಾಡ್ಲಿಕ್ಕೆ ಆಗದಂತ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ಜನಪ್ರತಿನಿಧಿಗಳು ಚುನಾವಣೆ ಬಂದಾಗ ಮಾತ್ರ ಬರ್ತಾರೆ, ಅಧಿಕಾರಿಗಳು ಕೂಡ ಯಾರು ಕೂಡ ಸ್ಪಂದಿಸ್ತಾ ಇಲ್ಲ.
ಯಾರು ಬರೋದಿಲ್ರಿ, ಕಸ ಹೊಡ್ದಾಕ್ ಬರೋದಿಲ್ರಿ.
ಹೀಗಾಗಿ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಿವಾಜ್ ಜೊತೆ ಸಂಜಯ್, ಟಿವಿ ನೈನ್, Hubballi.